ChiliPili TV.
ಒಂದು ಊರಿನಲ್ಲಿ ಒಂದು ದಟ್ಟವಾದ ಹಸಿರು ಅರಣ್ಯವಿತ್ತು. ಆ ಅರಣ್ಯದಲ್ಲಿ ಅನೇಕ ಪ್ರಾಣಿಗಳು ಸಂತೋಷವಾಗಿ ವಾಸಿಸುತ್ತಿದ್ದರು. ಅಲ್ಲೇ ಒಂದು ಮರದ ಮೇಲೆ ಒಂದು ಅಳಿಲು ಕುಳಿತಿತ್ತು. ಅದರ ಹೆಸರು ಮಿಂಚು. ಮಿಂಚು ವೇಗವಾಗಿ ಓಡುತ್ತಿತ್ತು. ಎಲ್ಲರೂ ಅದನ್ನು ಅಷ್ಟು ಚುರುಕಾಗಿ ನೋಡಿ ಆಶ್ಚರ್ಯ ಪಡುತ್ತಿದ್ದರು. ಆ ಅರಣ್ಯದಲ್ಲೇ ಒಂದು ಕುಟಿಲ ಮನಸ್ಸಿನ ನರಿ ವಾಸಿಸುತ್ತಿತ್ತು. ಅದರ ಹೆಸರು ಕುಣಿಗು. ಪ್ರತಿದಿನವೂ ಅದು ಪ್ರಾಣಿಗಳಿಗೆ ಮೋಸ ಮಾಡಿ ಆಹಾರ ಕದ್ದುಕೊಳ್ಳಲು ಯತ್ನಿಸುತ್ತಿತ್ತು. ಒಂದು ದಿನ ಕುಣಿಗು ಮಿಂಚುಗೆ ಹೇಳಿತು, "ಮಿಂಚು, ನಿನ್ನ ಬಳಿ ತುಂಬಾ ಬಾಳೆಹಣ್ಣುಗಳು ಇವೆ. ನನಗೆ ಸ್ವಲ್ಪ ಕೊಡು, ನಿನಗೆ ದೊಡ್ಡ ಸಹಾಯ ಮಾಡ್ತೀನಿ" ಎಂದು ಹೇಳಿತು. ಆಗ ಮಿಂಚು ಹೇಳಿತು, "ನೀನು ಎಲ್ಲರಿಗೂ ಮೋಸ ಮಾಡುವೆ ಎಂದು ಕೇಳಿದ್ದೇನೆ. ನಿನ್ನನ್ನು ನಂಬೋಕೆ ಆಗಲ್ಲ." ಆಗ ನರಿ ನಾಟಕ ಮಾಡುತ್ತಾ, "ಇಲ್ಲ ಮಿಂಚು, ನಾನು ಈಗ ಸುಧಾರಿಸಿದ್ದೇನೆ. ಯಾರಿಗೂ ಮೋಸ ಮಾಡುತ್ತಿಲ್ಲ. ಒಮ್ಮೆ ನನ್ನನ್ನು ನಂಬು" ಎಂದು ನರಿ ಹೇಳಿತು. ಆಗ ಮಿಂಚು ಕೊನೆಗೆ ಮೂರು ಹಣ್ಣುಗಳನ್ನು ಕೊಟ್ಟಿತು. ಆ ಹಣ್ಣುಗಳನ್ನು ತೆಗೆದುಕೊಂಡು ನರಿ ಅಲ್ಲಿಂದ ಓಡಿಹೋಯಿತು. ಮಿಂಚು ನಗುತ್ತಾ, "ಇದು ನನಗೆ ಮೊದಲೇ ಗೊತ್ತಿತ್ತು" ಎಂದಿತು. ಅಲ್ಲಿಂದ ಎರಡೇ ದಿನಗಳಲ್ಲಿ ನರಿಯ ಕಾಲು ಬಲೆಗೆ ಸಿಕ್ಕಿತು. ಅದು ಜೋರಾಗಿ ಕೂಗುತ್ತಿತ್ತು, "ಮಿಂಚು, ಮಿಂಚು, ದಯಮಾಡಿ ನನ್ನನ್ನು ಬಿಡಿಸು" ಎಂದು. ಮಿಂಚು ಅಲ್ಲಿಗೆ ಬಂದು, "ನಾನೆಂದೂ ನಿನ್ನ ಮೇಲೆ ಕೋಪ ಮಾಡಿಕೊಂಡಿಲ್ಲ. ಆದರೆ ಇದರಿಂದ ನೀನು ಪಾಠ ಕಲಿಯಬೇಕು" ಎಂದು ಬಲೆಯನ್ನು ಕತ್ತರಿಸಿತು. ಆಗ ನರಿ ತಲೆ ತಗ್ಗಿಸಿ, "ಕ್ಷಮಿಸು ಮಿಂಚು, ಮುಂದೆ ಯಾರನ್ನೂ ನಾನು ಮೋಸ ಮಾಡುವುದಿಲ್ಲ" ಎಂದಿತು.